ಗದಗ ನಗರದ ಹೊರವಲಯದ ಸಾರಿಗೆ ಇಲಾಖೆಯ ಹತ್ತಿರ ಅಪರೂಪದ ಎರಡು ತಲೆಯ ಹಾವು ಕಂಡಿತ್ತು. ಗದಗ ನಗರದ ಹೊರವಲಯದ ಮಲ್ಲ ಸಮುದ್ರ ಬಳಿ ಇರುವ ಸಾರಿಗೆ ಇಲಾಖೆ ಬಳಿ ಅಪರೂಪದ ರೈತನ ಮಿತ್ರ ಅಂತಲೇ ಕರೆಸಿಕೊಳ್ಳುವ ಎರಡು ತಲೆ ಹಾವು ಹಾಗೂ ಡಬಲ್ ಇಂಜಿನ್ ಹಾವು ಹಾಗೂ ಷಣ್ಮುಖ ಹಾವು ಅಂತ ಕರೆಸಿಕೊಳ್ಳುವ ಈ ಹಾವು ಅಷ್ಟು ಸುಲಭವಾಗಿ ಯಾರಿಗೂ ಸಿಗುವುದಿಲ್ಲ. ಇದು ಯಾರಿಗೂ ಹಾನಿ ಮಾಡುವುದಿಲ್ಲ. ಹಾವು ಸಾರಿಗೆ ಇಲಾಖೆ ಬಳಿ ಕಂಡದ್ದು ಅದೃಷ್ಟ ಅಂತಲೇ ಅನ್ನಬಹುದು. ಅದನ್ನ ನೋಡಿದ ಎಲ್ಲರೂ ಖುಷಿಪಟ್ಟು ಕೊನೆಗೆ ಸಾರಿಗೆ ಇಲಾಖೆ ಪಕ್ಕದಲ್ಲಿರುವ ಗುಡ್ಡದಲ್ಲಿ ಯಾವುದೇ ತೊಂದರೆ ನೀಡದೆ ಬಿಡಲಾಯಿತು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಬಿಂಕದ ಗೆಡ್ಡೆ ಜೂ ಬಿಡ ಬಂದಿತ್ತಲ್ಲ.
ಪುಟ್ಟ ಹಚ್ಚಿದ್ರಂತಲ್ಲ. ಹಾಂ, ಹ್ಞೂ, ಆಯ್ತು ಹಂಗಾರೆ.
ಈ ಹಾವ ಬೇರೆ, ಹಾವ ಬೇರೆ ರೀ.
ಎರಡು ಕಡೆ ಮುಖ ಹಿಡಿದ್ರಿ.
ಹಾಂ, ಈ ಕಡೆ ಮುಖ ಐತಿ, ಆ ಕಡೆ ಮುಖ ಐತ್ರಿ. ಹಾಂ, ಹೋದ್ರೇನ್ರಿ ಅವ್ರು?
ಇಬ್ರು ನಮಾಜ್ ಹೋದ್ರ.
ಭಾಳ ಡಿಮ್ಯಾಂಡ್ ಹಾವು ಇದು, ಭಾಳ ಡಿಮ್ಯಾಂಡ್ ಸರ್ ಇದು. ಇದು ಕಳುವಿಲೆ ಮಾರ್ತ್ರಿ ಹಾವು ಇದು.
ಅರೆಸ್ಟ್ ವಾರೆಂಟ್ ಅಂತ.
ಫಾರೆಸ್ಟ್ ವಾರಂಟ್ ಇದು.
ಎಸ್,
ಇದು ಸರ್ ಭೂಮಿ ಇಲ್ಲ, ಎರಡು ಭೂಮಿ ಒಳಗಿರ್ತದೆ ಸರ್ ಅದು ಪೂರ್ತಿ.
ಕಣ್ ಕಾಣೋದಿಲ್ಲ. ಇದು ಡ್ಯಾಮೇಜ್ ಆಗೈತೆ ನೋಡ್ರಿ ಅದು.
ಅದ ಅದ
ಇಲ್ಲ ಇಲ್ಲ ಸರ್, ಯಾರು
ಇಲ್ಲಿ ಏನ್ರ ಕಡ್ದಿರ್ತಾವ ಸರ್ ಇರ್ಬಿ ಅವು.
6 ತಿಂಗಳು ಈ ಕಡೆ, 6 ತಿಂಗಳು ಈ ಕಡೆ ವರ್ಕ್ ಆಗತ್ತೈತಿ ಅದಕ್ಕೆ. ಇದು ದೊಡ್ಡ ರೊಕ್ಕಕ್ಕೆ ಮಾರತ್ ನೋಡಿ ಇದು. ದೊಡ್ಡ ರೊಕ್ಕ ಸರ್, ಕಳುವಿಲೆ ಮಾರ್ತಾರೆ ಅದು.
ಈಗ ಹಿಡಿಯುವ.
ಆ ಕಡೆ ಬಿಟ್ಟು ಬಿಡ್ರಿ ಆ ಕಡೆ.
6 ತಿಂಗಳು ಆ ಕಡೆ ಆಗತ್ತೆ, ಆಮೇಲೆ ಮತ್ತೆ 6 ತಿಂಗಳು ಈ ಕಡೆ ಬರುತ್ತೆ.
ಅಡವೆ ಅಡವೆ ಹೋಗ್ರಿ. ಮಣ್ಮುಕ್ಕ ಮಣ್ಮುಕ್ಕ ಅದು.
ಅದು ಈ ಬಾಯಿ ಬಂದೈತೆ ನೋಡಿದ್ರ.
ಅದು ಏನಾಗಲ್ಲ ಬಿಡ್ರಿ ಸರ್.
ಹುಟ್ಟದ ಏನ್ ಮಾಡೋದಿಲ್ಲ ನೋಡ್ರಿ ಅದು.
ಅಯ್ಯ.
ಇಲ್ಲೇ ನಾಲ್ಕೈದು ಓದಿವಿ ಇಲ್ಲಿ ಬನ್ನಿ.
ಏ ಶವರ್.